ಡಾ.ಬಿ.ಆರ್. ಅಂಬೇಡ್ಕರ್ ಪ್ರತಿಷ್ಠಾನ ಹಾಗೂ ಸನ್ ರೈಸ್ ಫೌಂಡೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಭಾರತ ರತ್ನ ಡಾ.ಬಿ.ಆರ್. ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಹಾಗೂ ಡಾ.ಶ್ರೀ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ರವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ಕುಂಬಳಗೂಡು ವ್ಯಾಪ್ತಿಯ ರಾಮಯ್ಯನಪಾಳ್ಯದಲ್ಲಿ ಜನ್ಮದಿನಾಚರಣೆಯ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಡಾಕ್ಟರ್ ಆರೂಢ ಭಾರತೀಯ ಸ್ವಾಮೀಜಿರವರು ಹಾಗೂ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ಮುನಿನಾರಾಯಣ್ ರವರು ಹಾಗೂ ಸಂಘದ ಪದಾಧಿಕಾರಿಗಳಾದ ಆನಂದ್, ಲಿಂಗರಾಜು, ಮುನಿರಾಜು, ಶಂಕರ್, ಕೃಷ್ಣಪ್ಪ, ಸೋಮಶೇಖರ್ ಮತ್ತು ಮಹಿಳಾ ಪದಾಧಿಕಾರಿಗಳಾದ ಮುನಿಲಕ್ಷ್ಮಮ್ಮ, ಮಂಗಳಕುಮಾರಿ, ಜಯಮ್ಮ, ಜಯಲಕ್ಷ್ಮಿ, ಫಾತಿಮಾ, ಮುನಿಯಮ್ಮ ಸೇರಿದಂತೆ ಅಧಿಕಾರಿಗಳು, ಸಂಘದ ವಿವಿಧ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಶ್ರೀ ಶ್ರೀ ಶ್ರೀ.
ನಮಗೆ ಸೂರಿದೆ, ನೆಲೆ ಇಲ್ಲ, ಭೂಮಿ ಇದೆ, ಹಕ್ಕುಪತ್ರ ಇಲ್ಲ, ಮಕ್ಕಳಿದ್ದಾರೆ, ವಿದ್ಯಾಭ್ಯಾಸ ಮಾಡೋಕ್ಕೆ ಅವಕಾಶ ಇಲ್ಲ. ಈ ರೀತಿ ಸಾಲು ಸಾಲು ತೊಂದರೆ ಇದ್ರೂ ಸಹ ನಾವು ಇವತ್ತಿನ ದಿವಸ ಅದ್ದೂರಿಯಾಗಿ ವಿಶ್ವನಾಯಕ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವರಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಗೆ ನಮ್ಮ ನಿಮ್ಮೆಲ್ಲರ ಪೂಜ್ಯರಾದಂತಹ ಆರೂಢ ಭಾರತಿ ಸ್ವಾಮೀಜಿಯವರು ಬಂದಿದ್ದಾರೆ. ಅವ್ರಿಗೆ ಸಂಘಟನೆ ಪರವಾಗಿ ಹಾಗೂ ತಗಚುಕುಪ್ಪೆ ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮೀಣಪಾಳ್ಯದಲ್ಲಿ ಇರುವಂತ ಎಲ್ಲ ನಾಗರಿಕರಿಂದ ಸ್ವಾಗತ ಬಯಸ್ತಾ ಇದ್ದೀನಿ. ಮುನಿರಾಮ ಬಂದಿದ್ದಾರೆ ಹಾಗೂ ಸುಶೀಲ್ ಅವರು ಬಂದಿದ್ದಾರೆ, ಈ ವ್ಯಾಪ್ತಿದ್ದಾರೆ. ಹಾಗೂ ಏನ್ ಹೆಣ್ಮಕ್ಳು ಇದ್ದೀರಾ, ಕಾರ್ಯಕ್ರಮ ಮಾಡಿದೀವಿ ಅಂದ್ರೆ ಖಂಡಿತವಾಗೂ ಶ್ಲಾಘನೀಯವಾದಂತಹ ಕಾರ್ಯಕ್ರಮ. ಇಲ್ಲಿ ಎಲ್ಲಾ ಜನಾಂಗಗಳು ನಾವಿದ್ದೀವಿ, ಇಲ್ಲಿ ನಮ್ಮಲ್ಲಿ ಭೇದ ಭಾವ ಇಲ್ಲ. ನಮ್ಮ ಒಂದೇ ಗುರಿ, ನಮ್ಮ ಮಕ್ಕಳಿಗೆ ಏನಾದ್ರೂ ಮಾಡಿ ಹೋಗ್ಬೇಕು ಈ ಜಾಗದಲ್ಲಿ ಅಂತ ಒಂದು ಆಸೆ ಇಟ್ಕೊಂಡು ನೀವೆಲ್ಲರೂ ನನ್ನ ಜೊತೆಲಿದ್ದೀರಾ. ಖಂಡಿತ ಇದು ಒಳ್ಳೆ ಸಮಯ ಬರ್ತಾ ಇದೆ. ಈ ಮೂರನೇ ವರ್ಷದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾಪನೆ ಮಾಡ್ಬೇಕಾದಾಗ ಈ ಗ್ರಾಮದಲ್ಲಿ ಒಂದು ಹತ್ತು ಮನೆ ಇರ್ಬೋದೇನೋ ಅಷ್ಟೇ. ಆದ್ರೆ ಮೂರು ವರ್ಷದಲ್ಲಿ ನೂರ ಎಪ್ಪತ್ತೈದು ಮನೆಗಳಾಗಿದ್ದಾರೆ. ನೆಮ್ಮದಿಯಾಗಿ ವಾಸ ಮಾಡ್ತಾ ಇದ್ದೀರಾ. ಅದಕ್ಕೆಲ್ಲ ಮೂಲ ಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಮ್ಗೆ.
ಈ ದೇಶದಲ್ಲಿ ಏನಾದ್ರೂ ಇತಿಹಾಸ ಪ್ರಸಿದ್ಧವಾದಂತ ಏನಾದ್ರೂ ಕಾರ್ಯಗಳು ಆಗ್ಬೇಕಾದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ಮಾತ್ರ ಸಾಧ್ಯ. ಅವರು ಎಲ್ಲಿ ತನಕ ನಮ್ಮ ಜೊತೆಲಿ ಇರ್ತಾರೆ ಅಲ್ಲಿ ತನಕ ಏನು ಬಡವರು ನಾವಿದ್ದೀವಿ, ಹೋರಾಟದ ಮುಖಾಂತರ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋಂಥ ಕೆಲಸಗಳನ್ನ ನಾವು ಮಾಡ್ತಾ ಇದೀವಿ. ಇನ್ನ ಹಿರಿಯರಿದ್ದಾರೆ, ಅವರೆಲ್ಲರೂ ಮಾತಾಡ್ತಾರೆ. ಅವತ್ ದಿವಸ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಅಂತ. ಸುಮಾರು ಅವ್ರು ಉಳಿದಿದ್ದು ಐವತ್ತು ಎರಡು ವರ್ಷ ಇರ್ಬೋದು. ಐವತ್ತು ಎರಡು ವರ್ಷದಲ್ಲಿ ಒಂದು ದಿವಸನೂ ಸಹ ನೆಮ್ಮದಿಯಾಗಿ ನಿದ್ದೆ ಮಾಡಿದಂತ ವ್ಯಕ್ತಿ ಅಲ್ಲ. ಸುಮಾರು ಮೂವತ್ತೆರಡು ಡಿಗ್ರಿಗಳು ಪಡ್ಕೊಂಡು ದೇಶ ವಿದೇಶಗಳಲ್ಲಿ ಸುತ್ತಿ ನಮ್ಮ ನಮ್ಮ ದೇಶಕ್ಕೆ ಸರ್ವ ಜನಾಂಗೀಯ ಶಾಂತಿಯ ತೋಟ ಅಂತ ಏನು ಹಿರಿಯರು ಹೇಳ್ತಾ ಇದ್ದಾರೆ, ಆ ಸರ್ವ ಜನರು ಸ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಸರಿ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಸುಮಾರು ನೂರ ಎಂಬತ್ತಾರು ದೇಶಗಳು ನಮ್ಮ ರಾಷ್ಟ್ರದ ಸಂವಿಧಾನನ ಎರವಲಾಗಿ ಪಡ್ಕೊಂಡಿದ್ದಾರೆ. ಇಡೀ ಪ್ರಪಂಚದಲ್ಲಿ ಏನಾದ್ರೂ ಪ್ರತಿ ದಿವಸ ಏನಾದ್ರೂ ಒಂದು ಕಾರ್ಯಕ್ರಮ ಆಗ್ತಾ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಮಾತ್ರ ಇವತ್ತಿನ ದಿವಸ ಆ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಬಂಧುಗಳೇ, ನಾವು ದೇವರು ನೋಡಿಲ್ಲ. ದೇವರು ನಮ್ಮ ತಂದೆ ತಾಯಿಗಳು ದೇವರು ತೋರಿಸಿದರೆ ಪೂಜೆ ಮಾಡ್ತಾ ಇದೀವಿ ಅಷ್ಟೇ. ನಿಜವಾದ ದೇವರು, ನಿಜವಾದ ಅಭಿವ್ಯಕ್ತಿ, ನಿಜವಾದ ಸ್ವಾತಂತ್ರ್ಯ ಹೋರಾಟಗಾರ, ಇಡೀ ನೂರ ನಲವತ್ತು ಕೋಟಿ ಜನಕ್ಕೆ ಏನಾದ್ರೂ ನೆಮ್ಮದಿಯಾಗಿ ಇವತ್ತಿನ ದಿವಸ ವಾಸ ಮಾಡಕ್ ಅವಕಾಶ ಕಲ್ಪಿಸಿದಾದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾತಕ್ಕೆ ನಾವು ಇಟ್ಕೊಂಡು ಹೋಗ್ತಾ ಇದೀವಿ ಅನ್ನೋದು ಮುಖ್ಯ. ಯಾಕೆ ಬಾಬಾ ಸಾಹೇಬ್ ಬೇರೆ ಇಲ್ವಾ, ಗಣಪತಿ ಇಲ್ವಾ, ಸುಬ್ರಹ್ಮಣ್ಯ ಇಲ್ವಾ? ಈ ನಮ್ಮ ದೇಶದಲ್ಲಿ ಇದ್ದಂತ ಸುಮಾರು ರಾಜಕೀಯ ವ್ಯಕ್ತಿಗಳು ಅವರೆಲ್ಲ ಹೆಸರಿಟ್ಕೊಂಡು ಓಡಕ ಓಡಕ್ ಯಾಕೆ ಆಗ್ತಿಲ್ಲ? ಇದರಲ್ಲಿ ನಮ್ಮ ದೇಶಕ್ಕೆ ಎರಡು ಕಣ್ಣುಗಳು. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾದ್ರೆ ಇಪ್ಪತ್ತೊಂದು ದಿವಸಗಳ ಕಾಲ ಇಡೀ ಜನಾಂಗನ, ಇಡೀ ಎಲ್ಲಾ ಜನಾಂಗಗಳ ಜೊತೆ ಇಟ್ಕೊಂಡು ಹೋರಾಟ ಮಾಡ್ಬಿಟ್ಟು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಬಾಬು ಬಾಪೂಜಿ ಬಾಪೂಜಿ ಅವರು. ನಮ್ಗಿದೀ ಇಲ್ಲ, ಏನಾದ್ರೂ ಮಾಡ್ಬೇಕು, ಇಲ್ಲಿ ಜನಗಳು ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಸತತವಾಗಿ ಹೋರಾಟ ಮಾಡ್ಕೊಂಡ್ ಬಂದು ಮೂರು ವರ್ಷ ನಾಲ್ಕು ವರ್ಷ ಹಿಂದೆಗಡೆ ಪ್ರಾರಂಭ ಮಾಡಿದ ಮನೆಗಳಿಗೆ ನೂರ ಎಪ್ಪತ್ತೈದು ಸಂಸಾರಗಳು ವಾಸ ಇದಾವೆ ಇಲ್ಲಿ. ಏ ನನ್ನ ಜೊತೆಲಿದ್ದಾರ, ನನ್ನ ಅಣ್ಣ ತಮ್ಮದಿರ, ನನ್ನ ಹಿತೈಷಿಗಳು ಏನಾದ್ರು ಇದ್ದಾರ? ಈ ಊರಿನ ಜನ ಅಲ್ವಾ ಅವರು? ಈ ಊರಿಗೆ ಒಂದು ನೆಮ್ಮದಿ ಸೂರ್ ಕೊಡ್ಬೋದಲ್ವಾ ನಾವೆಲ್ಲರೂ ಸೇರಿದ್ರೆ? ಇವತ್ತಿನ ದಿವಸ ಏನ್ ಜಿಲ್ಲಾ ಪಂಚಾಯತಿಗೆ ಬಂದಿದ್ದಾರೆ ಶ್ರೀಮತಿ ಲತಾ ಕುಮಾರಿ ಅವರು, ಖಂಡಿತವಾಗುವಂತ ಹೆಣ್ಮಕ್ಳು ಅಧಿಕಾರದಲ್ಲಿ ಇರ್ಬೇಕು ಅನ್ನಿಸುತ್ತೆ. ಅವ್ರು ಒಂದೇ ಮಾತು ಹೇಳಿದ್ದು, ಸರ್ಕಾರ ಉಂಟು, ಸಂಘಟನೆಗಳು ಉಂಟು, ನಮ್ಮ ಕರ್ತವ್ಯ ಏನಂದ್ರೆ ಒಂದ್ ಹತ್ತು ಮನೆ ಎಲ್ಲಿ ವಾಸ ಇದ್ದಾವೆ ಅವ್ರಿಗೆ ನೀರ್ ಕೊಡ್ಬೇಕು, ಚರಂಡಿ ಕೊಡ್ಬೇಕು, ಲೈಟ್ ಕೊಡ್ಬೇಕು, ಆ ಕೆಲಸ ಮಾಡಿ, ಇಲ್ಲಾಂದ್ರೆ ಪಿ ಡಿ ಒ ಆಫೀಸರ್ ನಿಂಗೆ ನಾನು ನಿನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ವಾರ್ನ್ ಮಾಡಿ ಕಳಿಸ್ರು ಮೊನ್ನೆ.
ನಾವು ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದ್ದೀವಿ, ರೋಡ್ ರೋಡಲ್ಲಿ ಕಸ ಐತೆ, ಅದನ್ನ ತೆಗಿಬೇಕು ಅಂದ್ರೆ ವಿತ್ ಇನ್ ಸೆಕೆಂಡ್ ಅಲ್ಲಿ ಅವ್ರು ಫೋನ್ ಮಾಡಿದ್ರು. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡ್ತಾರೆ, ಏನೇ ರೋಡಲ್ಲಿ ಕಸ ಕಾಣಿಸ್ರೆ ನಿನ್ ಮೇಲೆ ನಾನು ಆಕ್ಷನ್ ತಗೊಂತೀನಿ ಅಂತ ಹೇಳಿ ಒಂದೇ ದಿವಸದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ ಕ್ಲೀನ್ ಮಾಡಿದ್ರು. ಯಾಕೆ ಅವ್ರು ಪ್ರತಿ ದಿವಸ ಮಾಡಕ್ ಆಗ್ತಿರ್ಲ್ವಾ? ನೀವು ಸಂಬಳ ತಗೊಂತಾ ಇಲ್ವಾ? ಪಂಚಾಯತಿಗೆ ದುಡ್ಡು ಬರ್ತಾ ಇಲ್ವಾ? ಬೇರೆ ಪಂಚಾಯತಿಗೆ ಮಾತ್ರ ಹೋಗಿ ಸೈನ್ ಹಾಕ್ತೀರಾ, ನೀರು ಕಿತ್ತಾಡ್ಕೊಂಡ್ ಬರ್ತೀರಾ. ಮೇಲ್ ಅಧಿಕಾರಿಗಳ ಹತ್ರ ಹೋಗಿ, ಪಂಚಾಯತಿ ಮೆಂಬರ್ಗಳು ಏನಿದ್ದೀರಾ, ಮೇಲಧಿಕಾರಿಗಳ ಹತ್ರ ಹೋಗಿ ನಮ್ ಗ್ರಾಮಕ್ಕೆ ಏನಾದ್ರೂ ಕೊಡಿ ಸ್ವಾಮಿ ಅಂತ ಕೇಳಬೇಕು. ನೀವೊಂದು ಸಾರಿ ಪಂಚಾಯತಿ ಮೆಂಬರ್ ಆಗಿದ್ರೆ, ಈ ಪಂಚಾಯತಿ ಮೆಂಬರ್ ಆಗಿದ್ರೆ ಈ ಊರ್ನ ಒಬ್ಬ ಉಸ್ ಜವಾಬ್ದಾರಿ ವ್ಯಕ್ತಿ ಆಗ್ತೀರಾ ನೀವು. ನಿಮ್ಮ ಜವಾಬ್ದಾರಿ ಏನಂದ್ರೆ ನಿಮ್ಮ ಗ್ರಾಮಕ್ಕೆ ನೀರ್ ಬೇಕಾ, ರಸ್ತೆ ಬೇಕಾ, ಲೈಟ್ ಬೇಕಾ ಅನ್ನೋದನ್ನ ತರಬೇಕಾಗಿರೋದು ಜವಾಬ್ದಾರಿ ನಿಮ್ಗಳದು. ಹಿರಿಯರಾದಂತಹ ಈ ಗ್ರಾಮದ ಹಿರಿಯರಾದಂತಹ ಇಲ್ಲಿ ತುಂಬಾ ಅಜರಾಮರದ ವ್ಯಕ್ತಿ, ಅವ್ರನ್ನ ಮುಂದಿನ ವೇದಿಕೆಯಲ್ಲಿ ಕರೆದಿ ಒಂದು ಸೀಟ್ ಹಾಕ್ಬಿಟ್ಟು ಒಂದು ಸನ್ಮಾನ ಮಾಡ್ಬೇಕು ಅಂತ ನಾವೆಲ್ಲರೂ ಸಹ ಇಷ್ಟಪಡ್ತೀವಿ.
ಪರವಾಗಿ ಕೇಳ್ಕೊತಾ ಇದ್ದೀನಿ.
ಸಂಘಟನೆ ವತಿಯಿಂದ ಮಾಲಾರ್ಪಣೆ ಸೃಷ್ಟಿ ಮಾಡಿದ್ವಿ ನಾವು. ತಾಲೂಕು.
ಬಹಳ ಪ್ರಮುಖವಾಗಿ ನನಗೆ ಅವ್ರು ಹೇಳಿದಾಗೆ ಚಿತ್ರದುರ್ಗದಲ್ಲಿ ನಮ್ಮ ಅಕಾಡೆಮಿದೇ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕಾಗಿತ್ತು. ನನಗೆ ಅದಕ್ಕಿಂತ ಈ ಕಾರ್ಯಕ್ರಮ ಮುಖ್ಯ ಅಂತ ಅನಿಸ್ತು ನನಗೂ ಕೂಡ. ಯಾಕಂದ್ರೆ ನಮ್ಮ ಈ ಥರ ಒಬ್ ಒಂದು ಕುಟುಂಬಕ್ಕೆ ನಾವೇನಾದ್ರೂ ಮೋಟಿವೇಟ್ ಮಾಡಿ ಅವ್ರ ಮಕ್ಕಳು ಶಿಕ್ಷಣದ ಕಡೆಗೆ ಬಂದ್ರೆ ಅದೇ ದೊಡ್ಡ ಸಾಧನೆ ಅಂತ. ನಾನು ಇತ್ತೀಚೆಗೆ ಒಂದು ಪುಸ್ತಕ ಬರೆದೆ, ವಿದ್ಯುತ್ ಅಪಘಾತದಲ್ಲಿ ದಿನ ಒಬ್ರು ಸಾಯ್ತಾ ಇರ್ತಾರೆ, ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ರು. ಆ ಅವತ್ತು ಅದೇ ನಮ್ಮ ಉದ್ದೇಶ ಏನಂದ್ರೆ, ಈ ಮುನ್ನೂರ ಅರವತ್ತೈದು ದಿನಾನೂ ಒಬ್ಬೊಬ್ರು ಲೈನ್ ಮ್ಯಾನ್ ಸಾಯೋದನ್ನ ತಪ್ಪಿಸ್ಬೇಕಂದ್ರೆ ಒಂದು ಪುಸ್ತಕ ಬರೀಬೇಕು ಅಂತ ಹೇಳಿ ಬರ್ದಿದ್ದು, ಒಬ್ಬರಾದ್ರೂ ಉಳ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಅಂತ. ಹಾಗಾಗಿ ಮುನಿನಾರಾಯಣ ಅವರ ಇಷ್ಟೊತ್ತು ಹೇಳಿದ್ದು, ಇಲ್ಲಿ ಬಡಾವಣೆಯಲ್ಲಿ ಕೆಲಸ ಮಾಡೋದಕ್ಕೆ, ಈ ಬಡಾವಣೆ ಆಗೋದಕ್ಕೆ ಏನೆಲ್ಲ ಶ್ರಮ ಪಟ್ಟರು ಅನ್ನೋದನ್ನೆಲ್ಲ ಅವ್ರು ಹೇಳಿದ್ದಾರೆ. ನಾವೆಲ್ಲ ಬಡ ಕುಟುಂಬದಿಂದ ಬಂದಂಥವ್ರೆ, ಹಾಗಾಗಿ ನಮ್ಗೆಲ್ಲರ ಅನುಭವನೂ ಇದೇ ಆಗಿರುತ್ತೆ ಅಂತ ಹೇಳ್ತಾ ಬಾಬಾ ಸಾಹೇಬರು ಬಹಳ ಪ್ರಮುಖವಾಗಿ ಒಂದು ಮಾತು ಹೇಳ್ತಾರೆ. ಒಂದು ದೇವಸ್ಥಾನ ಕಟ್ಟಿದ್ರೆ ಬರೀ ಭಿಕ್ಷುಕರೇ ಉಟ್ಕೊಳ್ತಾರೆ, ಒಂದು ಶಾಲೆಯನ್ನ ಕಟ್ಟಿದ್ರೆ ಗ್ರಾಜುಯೇಟ್ಸ್ಗಳು ಬರ್ತಾರೆ ಅಂತ. ನೋಡಿ, ಅದೇ ಮಾತು. ನಾವೇನು ಎಲ್ಲೂ ಹೊಸದಾಗಿ ಹೇಳ್ಬೇಕಾಗಿಲ್ಲ. ನಮ್ಗಾಗಿ ಚಿಂತಕರು, ಸಾಧಕರು ತುಂಬಾ ಕೆಲಸ ಮಾಡಿ ಹೋಗಿದ್ದಾರೆ. ಅವ್ರು ಹೇಳಿರುವಂತ ಮಾತುಗಳು, ಅವ್ರು ಸಾಧಿಸಿರೋ ಅಂಥದನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಸಾಕು, ಬೇಕಾದಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ನಮ್ಮ ಮಕ್ಕಳು ಬೆಳಿಬಹುದು ಅನ್ನೋದಕ್ಕೆ ಬಾಬಾ ಸಾಹೇಬ್ರು ಕಾರಣ. ಬಾಬಾ ಸಾಹೇಬ್ರ ಜಯಂತಿ ನೂರ ಮೂವತ್ನಾಲ್ಕನೇ ವರ್ಷದ ನಾವು ಆಚರಣೆ ಮಾಡ್ತಿದ್ರು ಕೂಡ ನಮ್ಮ ಸಮುದಾಯಗಳು, ತಳ ಸಮುದಾಯಗಳು ತೊಂಬತ್ತೆಂಟು ಪರ್ಸೆಂಟ್ ಜನ ನಾವೆಲ್ಲ ತಳ ಸಮುದಾಯಗಳೇ ಇದ್ದೀವಿ. ಎರಡು ಪರ್ಸೆಂಟ್ ಜನ ನಮ್ಮನ್ನ ಶಿಕ್ಷಣದಿಂದ ವಂಚಿಸಿದ್ರು ಆ ಸಾವಿರಾರು ವರ್ಷಗಳು. ಆ ನಂತರದಲ್ಲಿ ಬಾಬಾ ಸಾಹೇಬ್ರಂತಹ ಮಹನೀಯರಿಂದ ನಮ್ಮ ಶಿಕ್ಷಣದ ಕಡೆ ಬರೋ ಹಾಗಾಯ್ತು ಅನ್ನೋದು.
ಅಂಬೇಡ್ಕರ್ ಪ್ರತಿಷ್ಠಾನ ಹಾಗೂ ಸನ್ರೈಸ್ ಫೌಂಡೇಶನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ನಾವೆಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು, ಶಿವಕುಮಾರ ಮಹಾಸ್ವಾಮಿಗಳವರ ನೂರ ಹದಿನೆಂಟನೇ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ವೇದಿಕೆಯ ಮೇಲೆ ಈ ಅಂಬೇಡ್ಕರ್ ಪ್ರತಿಷ್ಠಾನದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಮುನಿನಾ ಮುನಿನಾರಾಯಣರವರು ಅಂಬೇಡ್ಕರ್ ಅವರ ಬಗ್ಗೆ ಬಹಳಷ್ಟು ಗುಣಗಾನ ಮಾಡುವುದರಿಂದ ಸಾರ್ಥಕ್ಯ ಬರುವುದಿಲ್ಲ. ಅಂಬೇಡ್ಕರ್ ಅವರ ಧ್ಯೇಯ ಶಿಕ್ಷಣ, ಸಂಘಟನೆ, ಹೋರಾಟ, ಇವುಗಳನ್ನು ಅರಿತುಕೊಂಡು ನಾವು ನಮ್ಮಲ್ಲಿ ಮೈಗೂಡಿಸಿಕೊಳ್ಬೇಕು.
ಸೃಷ್ಟಿ ಮಾಡಿದ್ವಿ ನಾವು ತಾಲೂಕ್ ಪಂಚಾಯತಿ ಮುಂದೆ. ಇಲ್ಲಿ ತುಂಬಾ ಅಜರಾಮರದ ವ್ಯಕ್ತಿ. ಇವತ್ತು ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ರಾಮಯ್ಯನಪಾಳ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಹಾಗೂ ಶ್ರೀಯುತ ಹಿರಿಯ ಅಜ್ಜ ದಿವಂಗತ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಸ್ಥಳೀಯ ಪಂಚಾಯಿತಿ ಹಾಗೂ ಹಿರಿಯರ ನಾಗರಿಕರ ಆಶೀರ್ವಾದದಿಂದ ಇವತ್ತಿನ ದಿವಸ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿಸಿದ್ದೀವಿ. ಈ ಕಾರ್ಯಕ್ರಮ ಸದಾಕಾಲ ನಡಿಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶೇಷವಾಗಿ ಸಂವಿಧಾನದಲ್ಲಿ ಅಡಕ ಮಾಡಿದ್ದಾರೆ. ಶೋಷಿತರ ಪರವಾಗಿ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರೋದು, ಎಲ್ಲರ ಪರವಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರೋದು. ಯಾವುದೇ ಜನಾಂಗಕ್ಕೆಲ್ಲ ಸೀಮಿತವಾಗಿಲ್ಲ, ಯಾವುದೇ ಧರ್ಮಕ್ಕೂ ಸೀಮಿತ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ಸಾವಿರಾರು ಜಾತಿಗಳು, ಶಾ ಮುನ್ನೂರಾರು ಧರ್ಮಗಳು ಇರುವಂಥ ದೇಶ ನಮ್ಮದು. ಈ ದೇಶದಲ್ಲಿ ಎಲ್ಲರೂ ಸಹ ನೆಮ್ಮದಿಯಾಗಿ ಜೀವನ ಮಾಡಬೇಕು, ಎಲ್ಲರೂ ಸಹ ಸಮಾನತರಾಗಿರ್ಬೇಕು, ಎಲ್ಲರೂ ಸಹ ಆಶ್ರಯವಂತರಾಗಬೇಕು, ಎಲ್ಲರೂ ಸಹ ವಿದ್ಯಾವಂತರಾಗಬೇಕು, ಎಲ್ಲರೂ ಸಹ ಉದ್ಯೋಗವಂತರಾಗಬೇಕು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅವತ್ತಿನ ದಿವಸನೇ ಕೊಟ್ಟಿದ್ದಾರೆ. ಇನ್ನೂ ಸಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಇನ್ನೂ ನಲವತ್ತು ಪರ್ಸೆಂಟು ಇನ್ನ ಕಾರ್ಯಗತಕ್ಕೆ ಬಂದಿಲ್ಲ. ಕೇಂದ್ರ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಇರುವಂಥ ಆಶಯಗಳನ್ನು, ಬಡಪರವಾದಂಥ ಆಶಯಗಳನ್ನು, ವಿದ್ಯಾವಂತರ ಪರವಾದಂಥ ಆಶಯಗಳನ್ನು ರೂಢಿಗೆ ತಂದು ಜನಗಳಿಗೆ ಅನುಕೂಲ ಕಲ್ಪಿಸ್ಬೇಕು ಅಂತೇಳಿ ನಾವು ಇವತ್ತು ದಿವಸ ಹೇಳಕ್ ಇಷ್ಟಪಡ್ತೀವಿ. ಈ ಒಂದು ನೋವಿನ ಸಂಗತಿ ಏನಂದ್ರೆ, ಕಾಶ್ಮೀರದಲ್ಲಿ ನಮ್ಮ ಜನ ಇಪ್ಪತ್ತೇಳು ಜನ ಮೃತಪಟ್ಟಿದ್ದಾರೆ. ಇಲ್ಲಿ ಯಾರು ಲೋಪ, ಯಾರ್ದು ಸರಿ, ಯಾರ್ದು ತಪ್ಪು ಅನ್ನೋದು ಮುಖ್ಯ ಅಲ್ಲ. ಎಲ್ಲರೂ ನಮ್ಮ ದೇಶದ ಪ್ರಜೆಗಳು. ಯಾರಿಗೆ ಯಾವುದೇ ಮೂಲೆಯಲ್ಲಿ ನಮ್ಮ ದೇಶದ ಪ್ರಜೆಗಳಿಗೆ ಅನ್ಯಾಯ ಆದರೂ ಸಹ ಇಡೀ ದೇಶ ಕೇಂದ್ರ ಸರ್ಕಾರದ ಜೊತೆಲಿ ಇರುತ್ತೆ. ಆದರೆ ಕೇಂದ್ರ ಸರ್ಕಾರದಲ್ಲಿ ಯಾರೂ ಸಹ ಇದ್ರ ಬಗ್ಗೆ ಸರಿಯಾದಂಥ ನಿರ್ಧಾರ ತಗೊಂತಾ ಇಲ್ಲ ಅಂತ ಅನಿಸುತ್ತೆ. ಯಾಕೆಂದ್ರೆ ಈ ಹಿಂದೆನೆ ನಲವತ್ತು ಜನ ಯೋಧರು ಸತ್ರು. ಅವತ್ತು ಸಹ ಕೇಂದ್ರ ಸರ್ಕಾರ ಆಡಿಕೆ ಉತ್ತರ ಕೊಟ್ಟು ಇವತ್ತಿನ ತನಕ ಅವ್ರು ಯಾವ ತಪ್ಪಿತಸ್ಥರು ಅಂತ ಕಂಡುಹಿಡಿಯುವಂಥ ಕೆಲಸನ ಮಾಡಲಿಲ್ಲ. ಇದೊಂದು ಸ್ವಲ್ಪ ನೋವಿನ ಸಂಗತಿ. ನಾವು ಇಡೀ ದೇಶ ಕೇಂದ್ರ ಸರ್ಕಾರದ ಜೊತೆಲಿ ಇದ್ದೀವಿ. ಇಡೀ ನೂರ ನಲವತ್ತು ಕೋಟಿ ಜನನೂ ಸಹ ಇವತ್ತಿನ ದಿವಸ ಮೋದಿ ಸರ್ಕಾರದ ಜೊತೆ ಇದ್ದೀವಿ. ಇದು ಸಂವಿಧಾನದಲ್ಲಿರುವಂಥ ಇದು. ಆದ್ರೆ ಎಲ್ಲ ಯಾವುದೇ ಕಡೆ ಒಂದು ನೋವಾಗಬೇಕಾದ್ರೂ ಸಹ, ಒಂದು ಸಣ್ಣ ನೋವಾದ್ರೆ ಈ ರಾಜ್ಯದ ನಮ್ಮ ರಾಜ್ಯದಲ್ಲಿ ಏನಾದ್ರೂ ಒಂದು ಸಣ್ಣ ಅಹಿತಕರ ಘಟನೆ ಆದ್ರೆ ವಿರೋಧ ಪಕ್ಷಗಳು ದೂರೋದನ್ನ ಮಾತ್ರ ಮಾಡ್ತಾರೆ ಹೊರತು ಆಡಳಿತ ಆಡಳಿತ ಪಕ್ಷಗಳು ಏನ್ ಮಾಡ್ತಾ ಇದ್ದಾವೆ? ಇವತ್ತು ವಿರೋಧ ಪಕ್ಷ ನಾಯಕರಾದಂಥ ವಿಜಯೇಂದ್ರ ಅವರು ಒಂದು ಮಾತು ಹೇಳಿದ್ರು, ಅರವತ್ತು ವರ್ಷದಿಂದ ಭಯೋತ್ಪಾದಕನೆಯನ್ನ ನಿರ್ಮೂಲನೆ ಮಾಡಲಿಲ್ಲ ಸಿದ್ದರಾಮಯ್ಯರೇ, ನೀವು ಕಾಂಗ್ರೆಸ್ ಅಲ್ಲಿ ಇರುವಂತ ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿ ಕೇಳ್ರಿ ಅಂತ ಹೇಳ್ತಿದ್ರು. ನಿಜವಾಗೂ ನೀವು ವಿದ್ಯಾವಂತರ, ನಿಮಗ್ ಬುದ್ಧಿ ಇದೆಯಾ? ನೀವು ಕೇಳಬೇಕಾಗಿರೋದು ಕೇಂದ್ರ ಸರ್ಕಾರನ. ಸ್ವಾಮಿ, ಹತ್ತು ವರ್ಷ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಹತ್ತು ವರ್ಷದಲ್ಲಿ ಎರಡು ಸಾರಿ ನೀವು ಅಮಿತ್ ಶಾ ಅವರು ಗೃಹ ಸಚಿವರಾಗಿದ್ದಾರೆ. ನೀವು ಮಾಡ್ಬೇಕಾಗಿರೋದು ಕೆಲಸನ ನೀವು ಮಾಡಿ ಅಂತ ಹೇಳ್ಬಿಟ್ಟು ಅವರು ಜವಾಬ್ದಾರಿನ ಕೇಳಬೇಕಾಗಿ ಕೇಂದ್ರ ಸರ್ಕಾರನ ಕೇಳುವಂತ ಮಾತನ್ನ ರಾಜ್ಯ ಸರ್ಕಾರ ಕೇಳೋದು ಎಷ್ಟು ಸರಿಯಾಗಿದೆ? ದಯವಿಟ್ಟು ರಾಜಕೀಯನ ಇಲ್ಲಿ ಬೆರೆಸಬೇಡಿ. ಒಬ್ಬ ಜೀವ, ಒಂದು ಜೀವ ನೋವಿನಲ್ಲಿದ್ರೆ ಇನ್ನೊಂದು ಜೀವ ಖುಷಿ ಅಂತ ಇರುವಂತ ಪರಿಸ್ಥಿತಿನ ತರಬೇಡಿ ದಯವಿಟ್ಟು. ಇದು ಪ್ರಜಾಪ್ರಭುತ್ವದ ದೇಶ. ಈ ದೇಶದಲ್ಲಿ ಯಾವುದೇ ನಾಗರಿಕರಿಗೂ ಅನ್ಯಾಯ ಆದರೂ ಸಹ ಸಂಬಂಧಪಟ್ಟವರ ವಿರುದ್ಧ ಮಾತನಾಡುವಂತ ಕೆಲಸ ಕೆಲಸನ ಮಾಡಬೇಕು. ಅದು ಬಿಟ್ಬಿಟ್ಟು ಏಕಾಏಕಿ ಏನೋ ಒಂದು ಊಹಾಪ ಉಡಾಪೆ ಉತ್ತರನ ಕೊಡೋದನ್ನು ಬಿಡಬೇಕು. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನ ಖಂಡಿಸುತ್ತೆ. ನೊಂದು ಜನ ಏನಿದ್ರು ಎಲ್ಲರೂ ಸಹ ನಿಮ್ಮನ್ನ ನೀವು ಮಾಡಿದಂತ ಈ ಅಚಾತುರ್ಯನ ನಾವು ಖಂಡಿಸ್ತೀವಿ. ಜೊತೆಗೆ ಮೋದಿ ಮೋದಿ ಸರ್ಕಾರದಲ್ಲಿ ಗೃಹ ಸಚಿವರಾದಂತಹ ಶ್ರೀಯುತ ಗೃಹ ಸಚಿವರು ಒಂದು ಮಾತನ್ನ ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀವಂತೂ ಶೋಕಿಗೆ ಇಟ್ಕೊಂಡ್ಬಿಟ್ಟಿದ್ದೀರ ಅಂದ್ರೆ ಖಂಡಿತ ನಾವು ಶೋಕಿಗೆಲ್ಲ ಇಟ್ಕೊಂಡಿರೋದಲ್ಲ. ಎಲ್ಲಿ ನೊಂದಂತ ಜನ ಇದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದೇ ಇದ್ದಾರೆ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಲಕ್ಷಾಂತರ ಜನ ಕೋಟ್ಯಾಂತರ ಕಡೆ ಮಾಡ್ತಾ ಇದ್ದಾರೆ. ಪ್ರತಿ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ರಾಜ್ಯ ದೇಶದ ಜನಗಳ ಕ್ಷಮಾಪಣೆ ಕೇಳಬೇಕು.
ಅಲ್ಲಿ ಗಂಟ ನಿಮ್ಮನ್ನು ನಾವು ಸಹಾಯ ಮಾಡೋಕ್ಕಾಗಲ್ಲ. ಇವತ್ತಿನ ದಿವಸ ಏನಾದರೂ ಕಾಶ್ಮೀರದಲ್ಲಿ ನರಮೇಧ ಆಗಿದೆ ಅಂದರೆ ಅದಕ್ಕೆ ನೇರವಾದ ಕಾರಣ ಗೃಹ ಸಚಿವರು. ದೇಶದ ಗೃಹ ಸಚಿವರು ಆಕ್ಟಿವ್ ಆಗಿ ಕೆಲಸ ಮಾಡಿದರೆ ಇಂಥ ಅಚಾತುರ್ಯ ಆಗ್ತಿರಲಿಲ್ಲ. ಇಲ್ಲಿ ಇಂಟೆಲಿಜೆನ್ಸಿ ಇಂಟೆಲಿಜೆನ್ಸಿನೂ ನಿಮ್ಮ ಕೈಯಲ್ಲೇ ಇದೆ, ಗುಪ್ತಚರ ಇಲಾಖೆನೂ ನಿಮ್ಮ ಕೈಯಲ್ಲೇ ಇದೆ. ಆದರೆ ಇನ್ನೊಬ್ಬರು ಯಾಕೆ ಇನ್ನೊಬ್ಬರು ಬೇಕೆ ಬೆಟ್ಟ ಹಾಕಿ ತೋರಿಸ್ತಾ ಇದ್ದೀರಾ? ದಯವಿಟ್ಟು ನೀವು ಮೊದಲು ನರೇಂದ್ರ ಮೋದಿಯವರು ಏನಾದರೂ ದೇಶದ ಜನಕ್ಕೆ ಕೃತಜ್ಞತೆ ಸಲ್ಲಿಸಬೇಕು ಅಂದ್ರೆ ಮೊದಲು ಗೃಹ ಸಚಿವರನ್ನ ವಜಾ ಮಾಡಬೇಕು. ಗೃಹ ಸಚಿವರನ್ನ ರಾಜೀನಾಮೆ ಪಡ್ಕೊಳೋ ಗಂಟನೂ ಸಹ ಇದು ದೇಶಕ್ಕೆ ನ್ಯಾಯ ಸಿಗೋದಿಲ್ಲ. ಏನು ಸತ್ತಂತ ಈ ಕುಟುಂಬ ಸಹ ನೋವು ನೋವು ಪಡ್ತಾ ಇರೋಂಥ ಕುಟುಂಬಗಳಿಗೆ ನ್ಯಾಯ ಸಿಗೋದಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಕೂಡಲೇ ಇದು ಮಾಡಿ, ಕೂಡಲೇ ಸಭೆಯನ್ನು ಕರೆದು ಸಭೆಯಲ್ಲಿ ಗೃಹ ಸಚಿವರಿಗೆ ರಾಜೀನಾಮೆ ಕೊಡಿಸುವಂಥ ಕೆಲಸನ ಮಾಡಬೇಕು ಮೋದಿ ಸಾಹೇಬರು ಅಂತೇಳಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಕೇಳ್ತಾ ಇದ್ದೀವಿ. ಜೊತೆಗೆ ಏನು ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ಮಾಡ್ತಾ ಇದ್ದೀವಿ ಸ್ವಾಮೀಜಿಗಳದು. ಅವರು ಈ ನಾಡು ಕಟ್ಟ ಈ ನಾಡಿನ ಕಟ್ಟಿದಂತಹ ಕಣ್ಮಣಿ, ಈ ನಾಡಿನಲ್ಲಿರುವಂಥ ಲಕ್ಷಾಂತರ ಜನಗಳಿಗೆ ಊಟದ ಅನ್ನ ಅನ್ನದಾನ ಮಾಡಿಕೊಟ್ಟವರು, ಆಶ್ರಯ ಕೊಟ್ಟವರು, ವಿದ್ಯಾದಾನ ಕೊಟ್ಟವರು. ಲಕ್ಷಾಂತರ ಜನರು ಇವತ್ತಿನ ದಿವಸ ಏನಾದರೂ ಉದ್ಯೋಗದಲ್ಲಿದ್ದಾರೆ ಅಂದರೆ ಅದು ಶಿವಕುಮಾರ ಸ್ವಾಮೀಜಿಯವರಿಂದ. ಶಿವಕುಮಾರ ಸ್ವಾಮೀಜಿಯವರು ಮತ್ತೊಮ್ಮೆ ಹುಟ್ಟು ಬಂದು ಈ ನಾಡನ್ನ ಕಟ್ಟಬೇಕು ಅಂತೇಳಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ವರ್ಷ ಪ್ರತಿ ವರ್ಷ ಪ್ರತಿಷ್ಠಾನದ ವತಿಯಿಂದ ಜನ್ಮ ದಿನಾಚರಣೆ, ಪುಣ್ಯಸ್ಮರಣೆ ಕಾರ್ಯಕ್ರಮನ ನಾವು ಮಾಡ್ತಾನೆ ಇರ್ತೀವಿ. ಅಂಥ ವ್ಯಕ್ತಿಗಳನ್ನ ನಿರಂತರವಾಗಿ ನೆನೆಸ್ಕೊಂಡಾಗ ಮಾತ್ರ ನಾವು ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಜನಕ್ಕೆ ಏನಾದರೂ ಕೊಡುವಂಥ ಕೆಲಸ ನಾವು ಮಾಡ್ಬೋದು ಅಂತ ಅರ್ಥ. ಇವತ್ತಿನ ದಿವಸ ನಾವು ಹಲವಾರು ಸಂಘ ಸಂಸ್ಥೆಗಳು ಸಾವಿರಾರು ಜನ ಸೇರಿಸ್ಕೊಂಡು ಇವತ್ತಿನ ದಿವಸ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ನೂರ ಮೂವತ್ತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಹಾಗೂ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಗೆ ಸಹಕಾರ ಕೊಟ್ಟಂಥ ಎಲ್ಲ ನನ್ನ ಸಂಘಟನೆ ಪದಾಧಿಕಾರಿಗಳಿಗೂ, ಸ್ಥಳೀಯ ಹಿರಿಯ ಮುಖಂಡರುಗಳಿಗೂ, ಆನಂದು, ಲಕ್ ಲಿಂಗರಾಜು, ಮೂರ್ತಿ ಇವರೆಲ್ಲ ಸುಮಾರು ಜನ ಕೆಲಸ ಮಾಡಿದ್ದಾರೆ. ಮುನಿರಮ್ಮ, ಜಯಮ್ಮ ಇವರೆಲ್ಲ ಸಹ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದ ಹೇಳ್ತೀನಿ. ಮತ್ತು ಏನು ನಮಗೆಲ್ಲ ಪ್ರೋತ್ಸಾಹ ಕೊಡುವಂಥ ಪತ್ರಿಕಾ ವರ್ಗದವರು ಬಂದಿದ್ದೀರಾ, ನಿಮಗೂ ಸಹ ನಾನು ಧನ್ಯವಾದ ಕಳ್ತಿ ಸಲ್ಲಿಸ್ತೀನಿ. ಜೊತೆಗೆ ಪೊಲೀಸ್ ಇಲಾಖೆಯವರು ಸಹ ಶ್ರದ್ಧೆಯಿಂದ ಬೆಳಗ್ಗೆಯಿಂದ ನಮ್ಮ ಜೊತೆಯಲ್ಲಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೆರವಣಿಗೆ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದೀರಾ, ನಿಮಗೂ ಸಹ ನಾನು ಧನ್ಯವಾದ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್, ಜೈ ಮಾತೆ.
ಕೂಡ ಈ ಭಾಗದಲ್ಲಿ ನೀವು ಏನನ್ನೋದನ್ನ ಇವತ್ತು ಇಡೀ ಆ ಈ ಭಾಗದಲ್ಲಿ ನೀವು ತೋರಿಸ್ಕೊಟ್ಟಿದ್ದೀರಿ. ಆ ತೋರಿಸ್ಕೊಟ್ಟಂತ ನಿಮ್ಮೆಲ್ಲರೂ ಕೂಡ ವಂದಿಸ್ತಾ ನಾನೊಂದು ನಾಲ್ಕೈದು ಮಾತು ಬೇಗ ಮುಗಿಸ್ಬಿಡ್ತೀನಿ. ಒಂದು ಸ್ನೇಹಿತರೆ, ಆ, ನಾವು ಯಾಕೆ ಇವತ್ತು ಈ ದಿನ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದ್ ನಾಲ್ಕೈದು ಮಾತಾಡ್ತೀವಿ. ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತಲೂ ಮುಂಚೆ ರಾಜ ಮಹಾರಾಜರುಗಳು ನಮ್ಮನ್ನ ಆಳ್ತಾ ಇದ್ರು. ಆಗ ಸಂವಿಧಾನ ಅನ್ನೋದು ಇರಲಿಲ್ಲ. ರಾಜ ಏನ್ ಹೇಳ್ತಾನೆ ಅಥವಾ ಮಂತ್ರಿ ಏನ್ ಹೇಳ್ತಾನೆ ಅದೇ ಸಂವಿಧಾನ ಆಗ್ತಾ ಇತ್ತು. ನಲವತ್ತೇಳರ ನಂತರ ನಮಗೆ ಸ್ವತಂತ್ರ ಬಂತು. ಸ್ವತಂತ್ರ ಬಂದ ಮೇಲೆ ನಮ್ಮ ದೇಶದ ಗಣ್ಯ ವ್ಯಕ್ತಿಗಳು ಇಂಗ್ಲೆಂಡ್ನ ಐವರ್ ಜೆನ್ನಿ ಅಂತ ಅಪ್ಪ ಆತ ಸಂವಿಧಾನ ತಜ್ಞ, ಆತನ ಹತ್ರ ಹೋಗ್ತಾರೆ, ಸ್ವಾಮಿ ನಮಗೆ ಸ್ವತಂತ್ರ ಬಂದಾಯ್ತು, ನಮಗೊಂದು ಸಂವಿಧಾನ ಬರ್ಕೊಡಿ ನೀವು ಅಂತ. ಆತ ಹೇಳ್ತಾನೆ, ಅಯ್ಯೋ ಮುಟ್ಟಾಳ, ನಿಮ್ಮ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಒಬ್ಬ ಮಹಾನ್ ವ್ಯಕ್ತಿ ಇದ್ದಾನೆ, ನನ್ನ ನನಗೆ ನಿಮ್ಮ ದೇಶಕ್ಕೆ ಸಂವಿಧಾನ ಬರೆಯಕ್ಕಾಗಲ್ಲ, ನೀವು ಹೋಗಿ ಬಾಬಾ ಸಾಹೇಬ್ ಕೇಳಿ ಅಂತ. ಆಗ ಇವರು ವಾಪಸ್ ಬರ್ತಾರೆ. ಈ ವಿಷಯ ಗಾಂಧಿಯವರಿಗೆ ಗೊತ್ತಾಗ್ತದೆ, ಅವರು ಕೂಡ ಬೈತಾರೆ, ಅಲ್ವೇ ನೀವೆಲ್ಲ ಯಾಕೆ ಅಲ್ಲಿಗೆ ಹೋದ್ರಿ ಅಂತ. ಆಗ ಬಾಬಾ ಸಾಹೇಬರು ಸತತವಾಗಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಸತತವಾಗಿ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಈ ದೇಶಕ್ಕೆ ಒಂದು ಸಂವಿಧಾನ ಬರೀತಾರೆ.